Hi, welcome back Saanvi ತಿಂಡಿ ಮನೆ. Subscribe ಆಗಿರೋ ಫ್ರೆಂಡ್ಸಿಗೆಲ್ರಿಗೂ ಧನ್ಯವಾದಗಳು. ಬನ್ನಿ ಪಾನಿಪುರಿ ಮಾಡೋಣ. ಪಾನಿಗೆ ನಾವು ಇವಾಗ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 4 ಹಸಿಮೆಣ್ಸಿನ್ಕಾಯಿ ಆದರೆ ಸಾಕಾಗುತ್ತೆ. ಒಂದು 5-6 ಜನ ಸ್ವಲ್ಪ ಮೀಡಿಯಮಾಗಿ ಹೊಟ್ಟೆ ತುಂಬ ಅಷ್ಟೇ ಪಾನಿಪುರಿ ರೆಡಿ ಆಗುತ್ತೆ. ಪಾನಿ ನೋಡಿ, ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಚಾಟ್ ಮಸಾಲ ತೊಗೊತಾ ಇದ್ದೀನಿ, 1 ಸ್ಪೂನು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಈಗ ರುಬ್ಬಿದಂಥ ಮಿಶ್ರಣಕ್ಕೆ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಈ ರೀತಿಯಲ್ಲಿ ನಾವು ಸೋಸ್ಕೊಬೇಕು. ಈ ರೀತಿ ಶೋಧಿಸ್ಕೊಬೇಕು. ಈ ರೀತಿಯಲ್ಲಿ ಚೆನ್ನಾಗಿ ನೋಡಿ, ಖಾರ ನೋಡಿಕೊಂಡು ನೀವು ನೀರು ಆ್ಯಡ್ ಮಾಡಿಕೊಂಡು ಇಷ್ಟರಲ್ಲೇ ನೀವು ಆ ಬೌಲ್ ತುಂಬ ನಾವು ಪಾನಿ ಪ್ರಿಪೇರ್ ಮಾಡ್ಕೊಬೋದು. ಪಾನಿಪುರಿ ಮಕ್ಕಳು ಸ್ಕೂಲಿಂದ ಬಂದರು, ಏನಾದ್ರು ಸ್ನ್ಯಾಕ್ಸ್ ಕೊಡಿಸು ಅಂತ ಹಠ ಮಾಡ್ತಾಯಿದ್ರು. ಆಗ ಒಂದು ಸ್ವಲ್ಪ ಪಾನಿಪುರಿ ನಾನೇ ಮಾಡೋಣ ಅಂತೇಳ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಕೊನೆಯವರೆಗೂ ನೋಡಿ. ಹಾಗೆ ಪಾನಿ ರೆಡಿ ಆಯಿತು. ಈಗ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದೆರಡು ಮೂರು ಈರುಳ್ಳಿ ಈ ರೀತಿ ಸಣ್ಣಗೆ ಹಚ್ಕೊಂಡಿದ್ದೀನಿ. ಆಲೂಗೆಡ್ಡೆ ಮತ್ತು ಬಟಾಣಿ ಈ ರೀತಿ ಬೇಯಿಸ್ಕೊಬೇಕು. ಬೇಯಿಸ್ಬಿಟ್ಟು ಈ ರೀತಿ ಸಿಪ್ಪೆ ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ಪೂರ್ತಿ ಸಿಪ್ಪೆ ಎಲ್ಲ ತೆಗಿಬೇಕು. ಈ ರೀತಿ ಸಿಪ್ಪೆ ತೆಗೆದ ನಂತರ ನೋಡಿ, ನೀವು ಒಣಗಿರೋ ಬಟಾಣಿ ಬೇಕಾದ್ರೂ ಬಳಸ್ಬೋದು. ನೀವು ನೆನೆಸ್ಕೊಂಡು ಕೂಗಿಸ್ಕೊಬೇಕಾಗುತ್ತೆ. ಒಂದು 2-3 ವಿಷಿಲ್ ಕೂಗಿಸಿದ್ರೆ ತುಂಬ ಸ್ಮೂತಾಗಿ ಬೇಯುತ್ತೆ. ಇದು ಹಸಿ ಬಟಾಣಿ ಆಗಿರೋದ್ರಿಂದ ಒಂದೆರಡು ವಿಷಿಲ್ ಕೂಗಿಸಿದ್ದೆ ನಾನು ಒಟ್ಟಿಗೆ ಹಾಕ್ಕೊಂಡು. ಇದಾದಮೇಲೆ ನೋಡಿ, ಈ ರೀತಿ ಮ್ಯಾಶ್ ಮಾಡ್ಕೊಬೇಕು. ಚೆನ್ನಾಗಿ ಮ್ಯಾಶ್ ಮಾಡಾದಮೇಲೆ ಇದಕ್ಕೂ ಕೂಡ ಸ್ವಲ್ಪ ನೋಡಿ ಪೂರ್ತಿಯಾಗಿ ಈ ರೀತಿ ಮ್ಯಾಶ್ ಮಾಡಬೇಕು. ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋ ರೀತಿಯಲ್ಲಿ ಚೆನ್ನಾಗಿದಾಗುತ್ತೆ. ನೀವು ಯಾವ್ದಾದ್ರು ಒಂದು ದೊಡ್ಡ ಬೌಲಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ ಈ ರೀತಿ, ಅಥವಾ ಚಿಕ್ಕ ಲೋಟದಲ್ಲಿ ಕೂಡ ಮ್ಯಾಶ್ ಮಾಡ್ಕೊಬೋದು ನೀವು ಈ ರೀತಿಯಲ್ಲಿ. ಹಾಗೆ ಸಣ್ಣಗೆ ಹಚ್ಚಿರೋಂಥ ಈರುಳ್ಳಿ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಚಾಟ್ ಮಸಾಲ ಇದಕ್ಕೂ ಕೂಡ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ಕೊಬೇಕು. ಆನಂತರ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೊಬೇಕು. ಈ ರೀತಿ ಆ್ಯಡ್ ಮಾಡ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ಟಫಿಂಗ್ ಆಲ್ಮೋಸ್ಟ್ ರೆಡಿ ಆಗುತ್ತೆ. ಈ ರೀತಿ ಸ್ಟಫಿಂಗ್ ಮಾಡಿಕೊಂಡು ಹೆಲ್ತಿಯಾಗಿರುತ್ತೆ. ಹೊರಗಡೆ ತಿನ್ನೋದಕ್ಕಿಂತ ನಾವು ಈ ರೀತಿ ಮಾಡಿಕೊಂಡ್ರೆ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಪಾನಿ ರೆಡಿಯಾಗಿದೆ, ಸ್ಟಫಿಂಗ್ ರೆಡಿಯಾಗಿದೆ. ಈಗ ಪೂರಿ ಮಾಡ್ಕೊಳ್ಳೋದು. ಪೂರಿ ಬರೋಂಥವ್ರು ಮಾಡ್ಕೊಬೋದು. ನಾವು ರೆಡಿ ಪೂರಿನೇ ತಂದಿದ್ದೆ, ಅದು ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ನೋಡಿ, ಈ ರೀತಿಯಲ್ಲಿ ತೇಲಿಸ್ಕೊಳ್ಳೋದು. 1 kg ನಾವು ಈ ಥರ ಪೂರಿ ತೊಗೊಂಡ್ರೆ ನಾವೊಂದು 5 ಟೈಮ್ಸ್ ಆದರೂ ಮಾಡ್ಕೊಬೋದು.
Subscribe ಆಗಿ ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹೊಸ ಹೊಸ ವೀಡಿಯೋಸ್ ಎಲ್ಲ ಬರುತ್ತೆ.
ಈ ರೀತಿ ಕಾಂಗ್ರೆಸ್ ಮಿಕ್ಸ್ ಇರೋ ಅಂಥ ಮಿಕ್ಸ್ಚರ್ ತೊಗೊಬೇಕು. ತುಂಬ ಟೇಸ್ಟಾಗಿರುತ್ತೆ. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಕಾಂಗ್ರೆಸ್ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಮಗಳು ಸ್ಟಫಿಂಗ್ ಮಾಡೋದಕ್ಕೆಲ್ಲ ಪೂರಿ ರೆಡಿ ಮಾಡಿಕೊಡ್ತಾ ಇದ್ದಾಳೆ. ನಾನು ಸ್ಟಫಿಂಗ್ ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಸ್ಟಫಿಂಗ್ ಮಾಡಬೇಕು. ಈ ರೀತಿ ಸ್ಟಫಿಂಗ್ ಎಲ್ಲ ಮಾಡಿಕೊಂಡು ಒಂದು ಕಡೆ ಜೋಡಿಸ್ಕೊಳ್ಳೋಣ. ಎಲ್ರಿಗೂ ಒಂದೊಂದು ಪ್ಲೇಟಿಗೆ ಒಂದು ಹತ್ತು ಹತ್ತು ಪೂರಿ ಹಾಕ್ಕೊಟ್ಟು ಈ ರೀತಿ ಮಿಕ್ಸ್ಚರ್ ಕೂಡ ನಾನು ಹಾಕ್ಕೊಟ್ಟು ಎಲ್ಲ ರೆಡಿ ಮಾಡಿಕೊಟ್ಟೆ. ಫಸ್ಟು ನಮ್ಮ ಮಾವ ಅವ್ರಿಗೆ ಕೊಟ್ವಿ. ನಮ್ಮ ಮಾವರಿಗೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಅತ್ತೆ ಎಂದೂ ಹೊರಗಡೆ ಏನೂ ತಿನ್ನೋದಿಲ್ಲ. ಅವರು ನಾವು ಈ ಥರ ಪಾನಿಪುರಿ ಮಾಡೋದು ಒಂದೆರಡು ಸರಿ ಟೇಸ್ಟ್ ಮಾಡಿದರು, ಅವರಿಗೂ ತುಂಬ ಇಷ್ಟ ಆಗುತ್ತೆ. ಈಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ತಿಂತಾರೆ ನಮ್ಮ ಮನೆಯಲ್ಲಿ. ಈಗ ಖಂಡಿತ ಈಗ ಏನೂ ತಿನ್ನಲ್ಲ ನಾವು, ನಮಗೆ ಎಂದೂ ಅಭ್ಯಾಸ ಇಲ್ಲ ಆ ರೀತಿ ಹೇಳ್ತಾ ಇರ್ತಾರೆ ಕಾಮನಾಗಿ ದೊಡ್ಡವರು. ಬಟ್ ನಾವು ಮನೆಯಲ್ಲೇ ಈ ರೀತಿಯಲ್ಲಿ ಯಾವುದೇ ಕೆಮಿಕಲ್ ಮಿಕ್ಸ್ ಇಲ್ದಲೆ ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿದಾಗ ದೊಡ್ಡವರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಮಕ್ಕಳು ಹೊರಗಡೆ ಜಂಕ್ಷನ್ ಫುಡ್ ತಿನ್ನೋದು ನಾವು ಅವಾಯ್ಡ್ ಮಾಡ್ತಾ ಬರ್ಬೋದು. ನೋಡಿ, ನಮ್ಮ ಮನೆಯವ್ರು ತಿಂತಾ ಇದ್ದಾರೆ, ಅವರಿಗೂ ತುಂಬ ಇಷ್ಟ. ಕೆಲ್ಸಕ್ಕೆ ಹೋಗಿ ಬಂದಿದ್ದರು, ಈ ರೀತಿ ಪ್ರಿಪೇರ್ ಮಾಡ್ತಾ ಇರೋದನ್ನ ನೋಡಿಬಿಟ್ಟು ತುಂಬ ಖುಷಿಪಟ್ಟರು. ಫೈನಲಿ ಪಾನಿಪುರಿ ಈ ರೀತಿ ರೆಡಿ ಆಯಿತು. ಎಲ್ಲರೂ ಕುತ್ಕೊಂಡು ತಿಂದ್ವಿ. ಮಾವ ಅವ್ರು TV ನೋಡ್ತಾಯಿದ್ರು, ಅವರಿಗೆಲ್ಲ ಕೊಟ್ವಿ, ಅವರು ತಿಂದರು, ಚೆನ್ನಾಗಿದೆ ಅಂತ ಹೇಳಿದರು. ನೋಡಿ, ನನ್ನ ಮಗ ಹೊಸ ಟೇಸ್ಟ್ ಏನೋ ಆ್ಯಡ್ ಮಾಡ್ತಾ ಇದ್ದಾನೆ, ಮೊಸರು ಹಾಕೋತಾ ಇದ್ದಾನೆ. ನಾವು ಚೆನ್ನಾಗಿರಲ್ಲ ಅಂದ್ಕೊಂಡೆ, ಬಟ್ ಒಂದು ಟೇಸ್ಟ್ ಮಾಡಿದೆ ನಾನು. ಮೊಸರು ಕೂಡ ಹಾಕ್ಕೊಬೋದು ಇಷ್ಟಪಡೋಂಥವ್ರು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನಾವೀಗ ಹೊರಗಡೆ ಎಲ್ಲಾದರೂ ಹೋಟೆಲಲ್ಲಿ ತಿಂದರೂ ಕೂಡ ಈ ರೀತಿಯಲ್ಲೇ ಕೊಡ್ತಾರೆ, ಅಷ್ಟೇ ಟೇಸ್ಟಾಗಿ ಕೂಡ ಇತ್ತು. ನೀವು ಒಮ್ಮೆ ಟ್ರೈ ಮಾಡಿ, ನಾವು ಕೂಡ ನೀವು ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. ಪಾನಿಪುರಿ ಮಾತ್ರ ಸೂಪರಾಗಿ ಬಂದಿತ್ತು, ನನಗೂ ತುಂಬ ಇಷ್ಟ ಆಯಿತು. ನೋಡಿ, ನಾನು ಕೂಡ ಟೇಸ್ಟ್ ಮಾಡಿದೆ, ತಿಂದ್ವಿ. ತಿಂದು ಎಲ್ರೂ ಕೇಳಿದೆ, ಮಕ್ಕಳು ಅಂತೂ ತುಂಬ ಖುಷಿಪಟ್ಟರು. ಈ ರೀತಿ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ಎಲ್ಲ ಪಾನಿಪುರಿ ಆದಮೇಲೆ ಒಂದು ಒಳ್ಳೆ ಸ್ಟ್ರಾಂಗ್ ಆಗಿರೋ ಟೀ ಮಾಡಿಬಿಟ್ಟು ಟೀ ಕೂಡ ಕುಡಿದು ಆವತ್ತಿನ ಸಂಜೆಯ ಸ್ನ್ಯಾಕ್ಸ್ನ ಮುಗಿಸಿದ್ವಿ. ಈ ರೀತಿ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ನಿಮಗೂ ಇಷ್ಟ ಆದರೆ ನೀವು ಒಮ್ಮೆ ಟ್ರೈ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಬೇರೆ ಫ್ರೆಂಡ್ಸಿಗೂ ಶೇರ್ ಮಾಡಿ.
Thank you. Next ವಿಡಿಯೋದಲ್ಲಿ ಭೇಟಿಯಾಗೋಣ ಹೊಸ ರುಚಿನಲ್ಲಿ. ಬಾಯ್.